Praise Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳು. ಪ್ರಿಯ ದೇವಜನರೇ, ನಾನು ನಂಬುತ್ತೇನೆ ಕ್ರಿಸ್ತನಲ್ಲಿ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಎಂಬುದಾಗಿ. ದೇವರು ಮನುಷ್ಯನನ್ನ ಸೃಷ್ಟಿ ಮಾಡಿದಾಗ ಆತನು ಆ ಮನುಷ್ಯನ ಒಳಗಡೆ ಅಥವಾ ಆತನ ಆತ್ಮನಾಗಿ ಆ ಶರೀರದಲ್ಲಿ ಸೃಷ್ಟಿ ಮಾಡಿದನು. ಅದರ ಒಳಗಡೆ ಅದನ್ನೇ, ಆ ಶರೀರವನ್ನೇ ದೇವರು ತಾನು ವಾಸ ಮಾಡುವಂತಹ ದೇವಾಲಯವನ್ನಾಗಿ ಮಾಡಿಕೊಳ್ಳಬೇಕೆಂಬ ಉದ್ದೇಶದಿಂದ ದೇವರು ಮನುಷ್ಯನನ್ನ ಸೃಷ್ಟಿ ಮಾಡಿದನು. ನಾವು ನೀವೆಲ್ಲರೂ ಕೂಡ ಪ್ರತಿ ಭಾನುವಾರನೋ ಅಥವಾ ಬೇರೆ ಮೀಟಿಂಗ್ಗಳಲ್ಲೋ ಅಥವಾ ಶುಕ್ರವಾರನೋ ಅಥವಾ ಉಪವಾಸ ಪ್ರಾರ್ಥನೆ, ಅನೇಕ ಪ್ರಾರ್ಥನಾ ಕೂಟಗಳನ್ನ ಮಾಡ್ತೇವಲ್ವಾ, ಅವಾಗೆಲ್ಲ ಸೇರ್ತೇವಲ್ಲ ಚರ್ಚು ಬಿಲ್ಡಿಂಗ್, ಅದಲ್ಲ ದೇವರ ಉದ್ದೇಶ. ನಿಜವಾದ ಚರ್ಚು ಯೇಸು ಸ್ವಾಮಿಯನ್ನ ಪ್ರೀತಿಸುವವರು, ಹಿಂಬಾಲಿಸುವವರು, ಆರಾಧಿಸುವವರು ಅನೇಕರು ಒಂದು ಸ್ಥಳದಲ್ಲಿ ಸೇರಿ ಆತನನ್ನು ಸ್ತುತಿಸಿ ಕೊಂಡಾಡಿ ಆರಾಧಿಸುವುದೇ ಸಭೆ ಅಥವಾ ಕಟ್ಟಡ ಅಥವಾ ಫಿಸಿಕಲ್ ಆಗಿ ಒಂದು ಭೌತಿಕವಾದ ಕಟ್ಟಡವಾಗಿದೆ. ಆದರೆ ನಿಜವಾಗಿ ಆತ್ಮೀಕವಾಗಿ ದೇವರು ನೋಡುವಂತಹ ಕಟ್ಟಡ ಈ ಶರೀರವಾಗಿದೆ ಪ್ರಿಯರೇ. ಆತನೇ ಸೃಷ್ಟಿ ಮಾಡಿದನು. ನಾವುಗಳು ಅನೇಕರು ಕ್ರಿಸ್ತನನ್ನ ಹಿಂಬಾಲಿಸುವಂತಹ, ಆತನ ನಂಬಿದಂತಹ ಅನೇಕ ಜನಗಳು ಒಂದು ಸ್ಥಳದಲ್ಲಿ ಸೇರಿ ಆರಾಧನೆ ಮಾಡಲಿಕ್ಕೆ ನಾವು ಒಂದು ಮಣ್ಣಿನ ಕಟ್ಟಡವನ್ನ ಇಟ್ಟಿಗೆಯಿಂದನೋ ಬೇರೆ ಯಾವುದರಿಂದ ನಾವು ಕಟ್ಟಿಕೊಳ್ತೇವೆ. ಆದರೆ ದೇವರು ವಾಸ ಮಾಡಲಿಕ್ಕೆ ತನ್ನ ಆಲಯವನ್ನ ದೇವರೇ ನಿರ್ಮಿಸಿದನು ಅಥವಾ ದೇವರೇ ನಿರ್ಮಿಸಿಕೊಂಡನು ಪ್ರಿಯರೇ. ಆತನು ವಾಸ ಮಾಡಲಿಕ್ಕೆ ಯಾವುದೇ ವ್ಯಕ್ತಿ, ಮನುಷ್ಯನು ಅಥವಾ ಯಾವುದೇ ವ್ಯಕ್ತಿ ಸ್ಥಳವನ್ನು ಸಿದ್ಧ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆತನು ದೇವರು ಕೇಳ್ತಾನೆ, ಆಕಾಶವೂ ನನಗೆ ಸಿಂಹಾಸನ, ಭೂಮಿ ನನಗೆ ಪಾದಪೀಠ, ಇನ್ನೆಂಥ ಮನೆಯನ್ನ ಕಟ್ಟಿಕೊಡುವಿರಿ? ಯಾಕಂದ್ರೆ ದೇವರು ವಾಸ ಮಾಡುವಂತಹ ಸ್ಥಳ ನಿಮ್ಮ ಹೃದಯ ಅಥವಾ ನಿಮ್ಮ ಶರೀರವಾಗಿದೆ. ಬೇರೆ ಎಲ್ಲಿ ವಾಸ ಮಾಡುತ್ತಾನೋ ಅಲ್ಲ, ಅದೆಲ್ಲದಕ್ಕಿಂತ, ಸಭೆಯಲ್ಲಿರ್ತಾನೆ ಅನ್ನೋ ಅದೆಲ್ಲದಕ್ಕಿಂತ ನಿಮ್ಮ ದೇಹದಲ್ಲಿ ಅಥವಾ ನಿಜವಾಗ್ಲೂ ಹೇಳೋದಾದ್ರೆ ನಿಮ್ಮ ಶರೀರವೇ ಆತನ ದೇವಾಲಯವಾಗಿದೆ. ನಿಮ್ಮ ಶರೀರವೇ ಆತನಿಗೆ ಚರ್ಚ್ ಆಗಿದೆ. ಚರ್ಚ್ ಅಂದ್ರೆ ಇಂಗ್ಲಿಷಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಸಭೆ ಅಥವಾ ಆತನ ನಂಬಿದವರು ಸೇರಿ ಬರುವಂತಹ ಸ್ಥಳ. ಅದು ಯಾವುದೋ ಒಂದು ಕೆಟ್ಟ ಪದವಾಗಿ ಅನೇಕರು ಉಪಯೋಗಿಸ್ತಾರೆ. ಆದರೆ ಸಭೆ ಅಂತ ಹೇಳಿದ್ರೆ ಅನೇಕರು ನಂಬಿದವರು ಒಂದು ಕಡೆ ಸೇರಿ ಆತನನ್ನು ಪ್ರೀತಿಸುವುದು, ಆರಾಧಿಸುವುದಾಗಿದೆ ಪ್ರಿಯರೇ. ಆ ಶರೀರಕ್ಕೋಸ್ಕರ ದೇವರು ಇದ್ದಾನೆ. ದೇವರು ಶರೀರಕ್ಕೋಸ್ಕರ ಇದ್ದಾನೆ. ಇಲ್ಲಿ ವಾಕ್ಯವನ್ನು ಓದಿಕೊಳ್ಳೋಣ. ಬೈಬಲ್ ಹೇಳ್ತದೆ ಪ್ರಿಯರೇ, ಒಂದು ಕೋರಿಂತ ಆರನೇ ಅಧ್ಯಾಯ ಹದಿಮೂರನೇ ವಚನ ಕ್ಲಿಯರ್ ಆಗಿ ಹೇಳುತ್ತೆ.
ಒಂದನು ಒಂದು ಕೋರಿಂತ ಆರನೇ ಅಧ್ಯಾಯ ಹದಿಮೂರನೇ ವಚನದ ಕೊನೆಯ ಭಾಗ ಹೀಗೆ ಹೇಳ್ತದೆ, ಆದರೂ ದೇಹವು ಆದರಕ್ಕೋಸ್ಕರ ಇರುವಂತದಲ್ಲ, ಕರ್ತನಿಗೋಸ್ಕರವಾಗಿದೆ, ಕರ್ತನು ದೇಹಕ್ಕೋಸ್ಕರ ಇದ್ದಾನೆ. ಏನ್ ಹೇಳ್ತದೆ ಇಲ್ಲಿ? ದೇಹವು ಹಾದ ಆದರಕ್ಕೋಸ್ಕರ ಇರುವಂತದಲ್ಲ, ಕರ್ತನಿಗೋಸ್ಕರವಾಗಿದೆ. ಈ ದೇಹ ದೇವರು ಸೃಷ್ಟಿ ಮಾಡಿದಂತಹ ಈ ದೇಹ ದೇವರಿಗೋಸ್ಕರ ಉಂಟು ಮಾಡಿದ್ದು, ಆತನು ವಾಸ ಮಾಡಲಿಕ್ಕೆ ಉಂಟು ಮಾಡಿದ್ದು, ಆತನು ಚಲಿಸ್ಲಿಕ್ಕೆ ಉಂಟು ಮಾಡಿದ್ದು. ಈ ನಿಮ್ಮ ದೇಹವೇ ದೇವರು ವಾಸ ಮಾಡುವಂತ ಅರಮನೆಯಾಗಿದೆ ಪ್ರಿಯರೇ. ರಾಜನು ಎಲ್ಲಿ ವಾಸ ಮಾಡ್ತಾನೆ? ವಾಸ ಮಾಡು. ದೇಹವನ್ನ ದೇವರೇ ಉಂಟು ಮಾಡಿದನು. ರಾಜನು ಎಲ್ಲಿ ವಾಸ ಮಾಡ್ತಾನೆ ಪ್ರಿಯರೇ? ಅರಮನೆಯಲ್ಲಿ. ನಮ್ಮನ್ನ ನಿಮ್ಮನ್ನ ಸೃಷ್ಟಿ ಮಾಡಿದಂತಹ ರಾಜಾದಿರಾಜನು ಆತನು ವಾಸ ಮಾಡಲಿಕ್ಕೆ ತನ್ನ ಅರಮನೆಯನ್ನ ಆತನೇ ಸೃಷ್ಟಿ ಮಾಡಿದನು. ಅಲ್ಲಿ ಬೈಬಲ್ ಹೇಳತ್ತೆ ಕೊನೆಯದಲ್ಲಿ, ದೇಹವು ಆದರಕ್ಕೋಸ್ಕರ ಇರುವಂಥದ್ದಲ್ಲ, ಕರ್ತನಿಗೋಸ್ಕರವಾಗಿದೆ, ಕರ್ತನು ದೇಹಕ್ಕೋಸ್ಕರ ಇದ್ದಾನೆ. ಅದಕ್ಕಾಗಿ ದೇವರು ಈ ಇಡೀ ಬೈಬಲಲ್ಲಿ ಪದೇ ಪದೇ ಹೇಳ್ತದೆ, ಹೇಳ್ತಾನೆ, ನಿಮ್ಮ ದೇಹ ದೇಹವೇ ಅನ್ನೇ ನಾನು ಆಲಯವನ್ನಾಗಿ ಮಾಡಿಕೊಂಡಿದ್ದೇನೆ, ಪವಿತ್ರಾತ್ಮನ ಗರ್ಭಗುಡಿಯಾಗಿದೆ ಈ ದೇಹ ಎಂಬುದಾಗಿ. ಆಗಿರುವಾಗ ದೇವಾಲಯದಲ್ಲಿ ಏನಾದರೂ ಕೆಟ್ಟದ್ದಿರ್ತದ? ದೇವರು ವಾಸ ಮಾಡುವಂತಹ ಸ್ಥಳದಲ್ಲಿ ಏನಾದರೂ ಕೆಟ್ಟದಿರ್ಬೇಕಾ ಅಥವಾ ಇರುತ್ತಾ? ಇರಬೇಕಾಗಿಲ್ಲ ಪ್ರಿಯರೇ, ಇರುವುದೂ ಇಲ್ಲ. ದೇವರು ಎಲ್ಲಿರುತ್ತಾನೋ ಅಲ್ಲಿ ಕೆಟ್ಟದಕ್ಕೆ ಯಾವುದೇ ಸ್ಥಳಾವಕಾಶ ಇಲ್ಲವೇ ಇಲ್ಲ. ಅದಕ್ಕಾಗಿಯೇ ಈ ನಿಮ್ಮ ದೇಹವನ್ನ ಆತನ ದೇವಾಲಯವನ್ನಾಗಿ ಮಾಡಿಕೊಂಡಿದ್ದಾನೆ. ಆತನೇ ಬಂದಿದ್ದಾನೆ ನಿಮ್ಮ ದೇಹದಲ್ಲಿ, ಆತನೇ ವಾಸ ಮಾಡ್ತಾ ಇದ್ದಾನೆ. ನೀವು ದೇವರ ಅರಮನೆಯಾಗಿದ್ದೀರಾ, ನೀವೇ ದೇವರು ವಾಸ ಮಾಡುವಂತಹ ಸ್ಥಳವಾಗಿದ್ದೀರಾ, ನೀವೇ ದೇವರು ವಾಸ ಮಾಡುವಂತಹ ಗರ್ಭಗುಡಿಯಾಗಿದ್ದೀರಾ, ನೀವೇ ದೇವರು ವಾಸ ಮಾಡುವಂತಹ ದೇವಾಲಯವಾಗಿದ್ದೀರಾ, ನೀವೇ ದೇವರು ವಾಸ ಮಾಡುವಂತಹ ದೇವಾಲಯವಾಗಿದ್ದೀರಾ, ನೀವೇ ದೇವರು ವಾಸ ಮಾಡುವಂತಹ ಅರಮನೆ, palace ಆಗಿದ್ದೀರಾ. ಆ ಅರಮನೆಯಲ್ಲಿ ಎಲ್ಲವೂ ಇರ್ತದೆ. ರಾಜ ಎಲ್ಲಿರ್ತಾನೆ? ಅರಮನೆಯಲ್ಲಿ ಇರ್ತಾನೆ. ಆ ಅರಮನೆಯಲ್ಲಿ ಏನಾದ್ರೂ ಕಡಿಮೆ ಆಗಿರತ್ತಾ? ರಾಜನಿಗೆ ಕೊರತೆಯಲ್ಲಿರ್ತಾನ? ಸಾಧ್ಯವೇ ಇಲ್ಲ ಪ್ರಿಯರೇ. ಅದೇ ರೀತಿ ಈ ನಿಮ್ಮ ದೇಹ ದೇವರಿಗೆ ಅರಮನೆಯಾಗಿದೆ. ಆ ದೇಹದಲ್ಲಿ ನಿಮಗೆ ಕೊರತೆಯಾಗಿರುವಂಥದ್ದು ಯಾವುದೂ ಇರುವುದಿಲ್ಲ. ಆತನು ಯೇಸು ಕ್ರಿಸ್ತನು ಪರಲೋಕದಿಂದ ನೀವು ಯಾವಾಗ ಸ್ವೀಕಾರ ಮಾಡಿಕೊಂಡಿರೋ, ನನ್ನ ಹೃದಯದಲ್ಲಿ ಬಾ ಸ್ವಾಮಿ, ನಾನು ನಿನ್ನ ದೇವರಂತ ಒಪ್ಪಿಕೊಳ್ತೇನೆ, ನಿನಗಾಗಿ ಜೀವಿಸ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿಕೊಂಡು ನಿಮ್ಮ ಜೀವಿತದಲ್ಲಿ ಯಾವಾಗ ಆತನನ್ನು ಅಂಗೀಕಾರ ಮಾಡಿಕೊಂಡಿರೋ, ಆಗ ಕ್ರಿಸ್ತನ ಸರ್ವ ಸಂಪೂರ್ಣತೆ ಅವತರಿಸಿ ನಿಮ್ಮೊಳಗಡೆಗೆ ಬಂದಾಯಿತು. ಯಾವುದೋ ಒಂದು ಶಕ್ತಿಯನ್ನ ಮರೆತು ಬಿಟ್ಟು ನಿಮ್ಮೊಳಗಡೆ ಯೇಸು ಕ್ರಿಸ್ತನು ಅರಮನೆಯಲ್ಲಿ ವಾಸ ಮಾಡ್ತಾ ಇಲ್ಲ. ಆತನ ಸರ್ವ ಸಂಪೂರ್ಣತೆ, ಆತನ ಸಾರ್ವಭೌಮತ್ವ, ಆತನ ಸರ್ವ ಅಧಿಕಾರ, ಆತನ ಸರ್ವ ಶಕ್ತಿ, ಆತನ ಸರ್ವ ವರಗಳು, ಆತನ ಸರ್ವ ಆಶೀರ್ವಾದಗಳು, ಆತನ ಸರ್ವ ಮಹಿಮೆ ಎಲ್ಲವೂ ಕೂಡ ನಿಮ್ಮೊಳಗಡೆ ವಾಸ ಮಾಡ್ತಾ ಇದೆ. ಯಾಕಂದ್ರೆ ನೀವು ಆತನ ಆಲಯವಾಗಿದ್ದೀರಿ, ಯಾಕಂದ್ರೆ ನೀವು ಆತನ ಅರಮನೆಯಾಗಿದ್ದೀರಾ ಪ್ರಿಯರೇ. ಅದಕ್ಕೆ ಬೈಬಲ್ ಹೇಳ್ತದೆ, ದೇಹವು ಆಧಾರಕ್ಕೋಸ್ಕರ ಅಲ್ಲ ಇರೋದು, ಸೂಳೆಗಾರಿಕೆ ಮಾಡ್ಲಿಕ್ಕಲ್ಲ, ಬಾಯಿ ಇರೋದು ಸುಳ್ಳು ಹೇಳಲಿಕ್ಕಲ್ಲ, ದೇವರನ್ನ ಸ್ತುತಿಸ್ಲಿಕ್ಕೆ. ಕಿವಿ ಇರೋ ಕಿವಿ ಇರೋದು ಬೇರೆಯವರು ಹೇಳುವಂತ ಚಾಡಿ ಮಾತುಗಳನ್ನ ಕೇಳಿಸ್ಕೊಳ್ಳಿಕ್ಕಲ್ಲ. ದೇವರು ದೇವರನ್ನ ದೇವರು ನಿಮ್ಮ ದೇಹದಲ್ಲಿ ಕಿವಿಗಳನ್ನ ಕೊಟ್ಟಿರೋದು ದೇವರ ಸ್ವರವನ್ನ ಕೇಳಿಸ್ಕೊಳ್ಳಿಕ್ಕೆ. ಕೆಟ್ಟ ಭಾಷೆಯನ್ನ ಮಾತನಾಡ್ಲಿಕ್ಕಲ್ಲ ನಿಮಗೆ ಬಾಯನ್ನ ಕೊಟ್ಟಿರೋದು. ಆತನ ಮಾತುಗಳನ್ನ ಆತನ ಜನರಿಗೆ ನಿಮ್ಮ ಬಾಯಿಯಿಂದ ತಿಳಿಸ್ಲಿಕ್ಕೆ ನಿಮ್ಮನ್ನ ನಿಮ್ಮ ನಿಮಗೆ ಬಾಯಿಯನ್ನ ಕೊಟ್ಟಿದ್ದಾನೆ. ನಿಮಗೆ ಕಣ್ಣನ್ನ ಕೊಟ್ಟಿರೋದು ಕೆಟ್ಟದನ್ನ ನೋಡ್ಲಿಕ್ಕಲ್ಲ, ಬೇರೆ ಎಲ್ಲೋ ಕೆಟ್ಟದನ್ನು ಮೊಬೈಲ್ ಎಲ್ಲೋ ನೋಡ್ಲಿಕ್ಕಲ್ಲ, ಬದಲಾಗಿ ದೇವರನ್ನ ನೋಡ್ಲಿಕ್ಕೆ, ಆತನ ಜನರನ್ನ ನೋಡ್ಲಿಕ್ಕೆ, ಆತನ ಜನರ ಕಷ್ಟಗಳನ್ನ ನೀವು ನೋಡ್ಲಿಕ್ಕೆ ನಿಮಗೆ ಕಣ್ಣುಗಳನ್ನು ಕೊಟ್ಟಿದ್ದಾನೆ. ನಿಮಗೆ ಕಾಲನ್ನ ಕೊಟ್ಟಿದ್ದಾನೆ ನಿಮ್ಮ ದೇಹಕ್ಕೆ. ದೇವರಿಗೋಸ್ಕರ, ದೇವರ ರಾಜ್ಯಕ್ಕೋಸ್ಕರ ನಡಿದು ದುಡಿದು ನಡಿಲಿಕ್ಕಾಗಿ, ದುಡಿಲಿಕ್ಕಾಗಿ ದೇವರು ಕಾಲು ಕೊಟ್ಟಿದ್ದಾನೆ. ನಿಮ್ಮ ಕೈಗಳನ್ನು ಕೊಟ್ಟಿದ್ದಾನೆ. ನಿಮ್ಮ ಕೈಗಳಿಂದ ಆತನ ಜನರನ್ನು ಆಶೀರ್ವಾದ ಮಾಡಲಿಕ್ಕೆ, ಅಥವಾ ಆತನಿಗೋಸ್ಕರ ನಿಮ್ಮ ಕೈಗಳ ಎರಡು ಕೈಗಳನ್ನು ಎತ್ತಲಿಕ್ಕೋಸ್ಕರ, ಸ್ತುತಿಸ್ಲಿಕ್ಕೋಸ್ಕರ, ಶರಣಾಗಲಿಕ್ಕೋಸ್ಕರ ಆತನು ನಿಮ್ಮ ಕೈಗಳನ್ನು ಕೊಟ್ಟಿದ್ದಾನೆ. ಅದಕ್ಕೆ ಬೈಬಲ್ ಹೇಳುತ್ತೆ, ಇಡೀ ದೇಹ ದೇವರ ಆಲಯ. ಇಡೀ ದೇಹ, ಯಾವುದೋ ಒಂದು ಭಾಗ ಅಲ್ಲ, ಕಣ್ಣು ಬರೀ ಬಾಯಿ ಹೊಟ್ಟೆ ಅಲ್ಲ, ಎಲ್ಲವೂ ಕೂಡ ದೇವರ ಆಲಯವಾಗಿದೆ ಪ್ರಿಯರೇ. ನೀವು ಯೋಚನೆ ಮಾಡ್ರಿ, ದೇವರು ಆದಿಕಾಂಡದಲ್ಲಿ ನೆಲದ ಮಣ್ಣಿನಿಂದ ಅಥವಾ ನೆಲದಿಂದ ಮಣ್ಣನ್ನು ತೆಗೆದುಕೊಂಡು ಆ ಮಣ್ಣಿನಿಂದ ಒಂದು ರೂಪವಾಗಿ ಅಥವಾ ಮನುಷ್ಯನನ್ನಾಗಿ ಮಾಡಿದನು. ಮಣ್ಣಿಗೆ ಮಣ್ಣಿನ ಒಳಗಡೆ ತನ್ನ ಆತ್ಮವನ್ನು ಊದಿದನು. ಆ ತಕ್ಷಣ ಆ ಮಣ್ಣು ಆತ್ಮವಾಗಿ ಬದಲಾಯಿತು. ಅದೇ ರೀತಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ನೂತನ ಸೃಷ್ಟಿಯಾದನು ಎಂಬುದಾಗಿ ಬೈಬಲ್ ಹೇಳ್ತದೆ. ಅಂದ್ರೆ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅಂತ ಅದರ ಅರ್ಥ, ಯಾವ ವ್ಯಕ್ತಿ ದೇವರನ್ನ ದೇವರಿಗೆ ರಕ್ಷಣೆ ಹೊಂದಿದ್ದಾನೆ, ಯೇಸು ಸ್ವಾಮಿಯನ್ನು ತಿಳಿದುಕೊಂಡಿದ್ದಾನೋ ಅವನು ಹೊಸ ಸೃಷ್ಟಿ. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಹೊಸ ಸೃಷ್ಟಿ, ಹೊಸ ನ್ಯೂ, ಹೊಸ ಹೊಸ ಮನುಷ್ಯ, ಹೊಸ ಗುಣಗಳು, ಹೊಸ ವ್ಯಕ್ತಿತ್ವ, ಅಂದ್ರೆ ದೇವರ ವ್ಯಕ್ತಿತ್ವ, ದೇವರ ಗುಣಗಳು. ಯಾಕೆ? ಕ್ರಿಸ್ತನನ್ನ ಆತನು ಅಂಗೀಕಾರ ಮಾಡಿಕೊಂಡಿದ್ದಾನೆ. ಆದರೆ ಅನೇಕರಲ್ಲಿ ಆ ಪರಿಸ್ಥಿತಿಗಳು, ಆ ಒಂದು ಶೈಲಿ ಇಲ್ಲವೇ ಇಲ್ಲ. ಹೊಸ ಸೃಷ್ಟಿಯ ಆ ಲಕ್ಷಣಗಳು, ಆ ಜೀವನ ಶೈಲಿ ಇಲ್ಲವೇ ಇಲ್ಲ. ನೀವು ಹೊಸ ಸೃಷ್ಟಿಯಾಗಿದ್ದೀರ ಪ್ರಿಯರೇ, ಯಾಕಂದ್ರೆ ದೇವರು ನಿಮ್ಮ ಶರೀರದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಅದನ್ನು ನೀವು ಜ್ಞಾಪಕಕ್ಕೆ ತೆಗೆದುಕೊಳ್ಳ್ರಿ, ಅಥವಾ ನಿಮ್ಮ ಅರಿವಲ್ಲಿ ಅರಿವಿಗೆ ಇಟ್ಟುಕೊಳ್ಳ್ರಿ. ಯಾವಾಗಲೂ ದೇವರು ನನ್ನ ಶರೀರದಲ್ಲಿ ವಾಸ ಮಾಡ್ತಾ ಇದ್ದಾನೆ, ನಾನು ಸಾಧಾರಣ ವ್ಯಕ್ತಿಯಲ್ಲ, ದೇವರ ಆಲಯವಾಗಿದ್ದೇನೆ. ದೇವರ ಆಲಯದಲ್ಲಿ ಯಾವುದೇ ಕೆಟ್ಟದ್ದಕ್ಕೆ ಸ್ಥಳವೇ ಇಲ್ಲ. ಕೆಟ್ಟ ಮಾತು ಆಡ್ಲಿಕ್ಕೆ ಚಾನ್ಸ್ ಇಲ್ಲ, ಕೆಟ್ಟ ಯೋಚನೆಗೆ ಚಾನ್ಸ್ ಇಲ್ಲ, ಕೆಟ್ಟದನ್ನು ಮಾತಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಕೆಟ್ಟದ್ದಕ್ಕೆ ನೋಡ್ಲಿಕ್ಕೆ ಸಾಧ್ಯವಿಲ್ಲ, ಕೆಟ್ಟದನ್ನು ಕೇಳಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ.
ಯಾಕಂದ್ರೆ ನೀವು ದೇವರ ಆಲಯವಾಗಿದ್ದೀರಾ. ದೇವರೇ ಸ್ವತಃ ನಿಮ್ಮಲ್ಲಿ ವಾಸ ಮಾಡ್ತಾ ಇದ್ದಾನೆ. ಅದಕ್ಕೆ ಬೈಬಲ್ ಹೇಳ್ತದೆ, ಕರ್ತನು ದೇಹಕ್ಕೋಸ್ಕರ ಇದ್ದಾನೆ, ದೇಹವು ಕರ್ತನಿಗೋಸ್ಕರ ಇದೆ. ಪ್ರಿಯರೇ, ನಿಮ್ಮ ದೇಹಕ್ಕೋಸ್ಕರವೇ ಕರ್ತನು ಇದ್ದಾನೆ, ದೇವರಿದ್ದಾನೆ. ನಿಮ್ಮ ದೇಹವು ದೇವರಿಗೋಸ್ಕರವೇ ಇದೆ, ಬೇರೆ ಯಾವ ಉದ್ದೇಶಕ್ಕಾಗಿ ಅಲ್ಲ. ದೇವರು ನಿಮ್ಮ ದೇಹವನ್ನ, ನಿಮ್ಮ ಶರೀರವನ್ನ ಸೃಷ್ಟಿ ಮಾಡಿದಂತಹ ಉದ್ದೇಶ ಆತನಿಗೋಸ್ಕರ, ಆತನಿಗೆ ಪ್ರತಿಷ್ಠೆಯಾಗಿ, ಆತನಿಗೆ ಪರಿಶುದ್ಧವಾಗಿ ಆ ಜೀವಿತ ಅಥವಾ ನಿಮ್ಮ ಶರೀರವನ್ನ ಸಮರ್ಪಣೆ ಮಾಡಲಿಕ್ಕೆ ಆತನು ಉಂಟು ಮಾಡಿದ್ದು, ಬೇರೆ ಯಾವುದಕ್ಕೂ ಒಪ್ಪಿಸಿಕೊಡ್ಲಿಕ್ಕಲ್ಲ. ನೀವು ನಿಮ್ಮ ಸ್ವಂತ ಸ್ವತ್ತಲ್ಲವೇ ಅಲ್ಲ ಪ್ರಿಯರೇ. ದೇವರು ನಿಮ್ಮ ಶರೀರಕ್ಕೆ ತನ್ನ ರಕ್ತವನ್ನು ಸುರಿಸಿ ಕ್ರಯಕ್ಕೆ ಕೊಂಡುಕೊಂಡಿದ್ದಾನೆ. ಆಗಿರುವಾಗ ನೀವು ಈ ಲೋಕದ ದಾಸತ್ವನು, ಈ ಲೋಕದ ಆಸೆ ಆಮಿಷಗಳಿಗೆ ಹೇಗೆ ಒಳಗಾಗಲಿಕ್ಕೆ ಸಾಧ್ಯ? ನಾನು ಕ್ರಿಸ್ತನವನು, ಕ್ರಿಸ್ತನು ನನ್ನಲ್ಲಿ ವಾಸ ಮಾಡ್ತಾ ಇದ್ದಾನೆ. ನಾನು ಕ್ರಿಸ್ತನವನು, ಕ್ರಿಸ್ತನು ನನ್ನಲ್ಲಿ ವಾಸ ಮಾಡ್ತಾ ಇದ್ದಾನೆ. ನಾನು ದೇವರ ಆಲಯವಾಗಿದ್ದೇನೆ ಎಂಬಂತಹ ಮಾತುಗಳನ್ನು ಪ್ರತಿದಿನ ಯಾವಾಗಲೂ ನೀವು ಹೇಳ್ತಾ ಇರೋದಾದರೆ ನಿಮ್ಮಲ್ಲಿ ಯಾವುದೇ ಕೆಟ್ಟ ಸ್ವಭಾವ, ಪಾಪದ ಅರಿವು ಅಥವಾ ಸುಳ್ಳು ಅಥವಾ ಇನ್ನೊಂದೇನೋ ಬರಲಿಕ್ಕೆ ಚಾನ್ಸೇ ಇಲ್ಲ. ನ್ಯೂ ಕ್ರಿಯೇಷನ್ ಅಂತ ಹೇಳ್ತೀವಿ ದೇವರ ವಾಕ್ಯದಲ್ಲಿ. ಬಹಳಷ್ಟು ವಾಕ್ಯವನ್ನು ಹೇಳ್ತೇವೆ, ನ್ಯೂ ಕ್ರಿಯೇಷನ್. ಯಾವ ಯಾವನಾದರೂ ಕ್ರಿಸ್ತನಿದ್ದರೆ ನೂತನ ಸೃಷ್ಟಿಯಾದವನು ಬೈಬಲ್ ಹೇಳ್ತದೆ. ಆದರೆ ಅನೇಕ ದೇವಜನರು ಆ ಸೃಷ್ಟಿ, ನ್ಯೂ ಸೃಷ್ಟಿ, ಹೊಸ ಸೃಷ್ಟಿಯ ಯಾವುದೇ ಅನುಭವ ಇನ್ನೂ ಕೂಡ ಹೊಂದಿಕೊಂಡಿಲ್ಲ ಪ್ರಿಯರೇ. ನಿಮ್ಮ ದೇಹ ದೇಹ ದೇವರಿಗೋಸ್ಕರ ಇದೆ, ಬೇರೆ ಯಾವುದಕ್ಕೂ ಅಲ್ಲ. ಈ ಲೋಕದ ಬೇರೆ ಯಾವುದೇ ಕೆಲಸ ಕಾರ್ಯಕ್ಕಾಗಿ ಅಲ್ಲವೇ ಅಲ್ಲ. ದೇವರು ಸೃಷ್ಟಿ ಮಾಡಿದ್ದು ನಿಮ್ಮನ್ನ ಅಥವಾ ನಿಮ್ಮ ಶರೀರವನ್ನ ಆತನಿಗೋಸ್ಕರ ಮಾತ್ರ, ಬೇರೆ ಯಾವುದಕ್ಕೂ ಅಲ್ಲ ಪ್ರಿಯರೇ. ನೀವು ಹೇಳ್ರಿ ಪ್ರತಿದಿನ, ಈ ದೇಹ ದೇವರಿಗೆ ಮಾತ್ರ ಅವಶ್ಯಕತೆ ಇದೆ. ದೇವರೇ, ಈ ದೇಹ ದೇವರೇ ನಿನಗೆ ಮಾತ್ರ ಅವಶ್ಯಕತೆ ಇದೆ, ನಿನ್ನ ಕೆಲಸ ಕಾರ್ಯಗಳಿಗೆ ಮಾತ್ರ ನೀಡಾಗಿದೆ, ಅವಶ್ಯಕತೆ ಇದೆ. ನಾನು ಯಾವಾಗಲೂ ದೊರೀತೇನೆ ಈ ಶರೀರದ ಮೂಲಕ ನಿನಗೆ ಅಂತ ಹೇಳ್ರಿ. ದೇವರು ನಿಮ್ಮ ಜೀವಿತವನ್ನು ಬದಲಾಯಿಸುವ ಆತನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಾನು ನಿಮಗೋಸ್ಕರ ಪ್ರಾರ್ಥಿಸ್ಲಿಕ್ಕೆ ಹೋಗ್ತೇನೆ ಪ್ರಿಯರೇ. ಹಾಲೆಲೂಯಾ. ರಿಬಹೋ ಶಕಲಬಸಿ ಅಂದರವ ಉರಬ ಅಲ್ಲದ ಶಕಲಬ. ಹೌದು ಸ್ವಾಮಿ, ದೇಹವು ಆದ ಆದರಕ್ಕೋಸ್ಕರ ಅಲ್ಲ ಸ್ವಾಮಿ ಇರೋದು. ನೀ ಸೃಷ್ಟಿ ಮಾಡಿದ್ದು ದೇಹದಲ್ಲಿ ಆದರ ಮಾಡ್ಲಿಕ್ಕಲ್ಲ ದೇಹವನ್ನು ಸೃಷ್ಟಿ ಮಾಡಿದ್ದು, ನಿನಗಾಗಿ ಮಾತ್ರ. ನಿನಗೆ ಒಂದು ಸ್ವಂತ ಶರೀರವಾಗಿ ನಿನ್ನನ್ನು ಆರಾಧನೆ ಮಾಡಲಿಕ್ಕೆ, ನೀನು ಆ ಶರೀರದ ಮೂಲಕ ಚಲಿಸ್ಲಿಕ್ಕಾಗಿ ದೇವರೇ. ಅದನ್ನ ಈ ನಿನ್ನ ಮಕ್ಕಳಿಗೆ ತಿಳಿಯ ಮಾಡು. ಈ ವಾಕ್ಯದ ಮೂಲಕ ಆ ಒಂದು ಸತ್ಯವನ್ನು ತಿಳಿದುಕೊಳ್ಳಿಕ್ಕೆ ಸಹಾಯ ಮಾಡು ಪವಿತ್ರ ಆತ್ಮನೇ. ರಾಜ, ನೀನ್ ಚಲಿಸು ದೇವರೇ. ಅವರ ಶರೀರ ಯಾಕೋಸ್ಕರ ಇದೆ, ಯಾಕೆ ದೇವರಿದ್ದಾನೆ, ಯಾಕೆ ಶರೀರ ಇದೆ, ದೇವರು ಈ ಶರೀರವನ್ನ ಮನುಷ್ಯನಾಗಿ ಯಾಕೆ ಸೃಷ್ಟಿ ಮಾಡಿದನು, ಆ ಒಂದು ಅರಿವು ದೇವರೇ, ಆ ಒಂದು ಕರ್ತನ ಜ್ಞಾನ ಅವರಿಗೆ ಉಂಟಾಗಲಿ. ಪವಿತ್ರ ಆತ್ಮ ಅವರ ಆತ್ಮನ ಕಣ್ಣುಗಳು ತೆರೆಯಲ್ಪಡಲಿ. ಈ ಒಂದು ಪ್ರಕಟಣೆ ಅವರಿಗೆ ಉಂಟಾಗಲಿ. ಪರಿಶುದ್ಧ ಆತ್ಮನೇ, ಈ ರೆವಲೇಷನ್ ಅವರ ಆತ್ಮನ ಕಣ್ಣುಗಳು ಯೇಸುವಿನ ನಾಮದಲ್ಲಿ ತೆರೆಯಲ್ಪಡಲಿ. ದೇವರೇ, ನಿನ್ನ ಆಶೀರ್ವಾದ ಮಾಡು. ಪವಿತ್ರ ಆತ್ಮನೇ, ನಿನ್ನ ಕೃಪೆಯಿಂದ ತುಂಬಿಸು ರಾಜ. Change your mind set, Holy Spirit. ಅವರೇನೆಲ್ಲ ಮೈಂಡ್ಗಳು ಒಂದು ಫಿಕ್ಸ್ ಆಗಿದೆ, ಅದೆಲ್ಲವನ್ನ ಚೇಂಜ್ ಮಾಡು ದೇವರೇ. ದೇವರೇ, ನೀನು ಇರೋದು ಈ ಶರೀರಕ್ಕೋಸ್ಕರ, ಶರೀರ ಇರೋದು ದೇವರಿಗೆ ಮಾತ್ರ, ಬೇರೆ ಯಾವುದಕ್ಕೂ ಅಲ್ಲ. ಪವಿತ್ರಾತ್ಮನ ತಿಳಿಯ ಮಾಡು. ಇದನ್ನ ಮೂಲಕ ಅದನ್ನು ಅನೇಕರನ್ನು ಆಶೀರ್ವಾದ ಮಾಡಿ. ವಾಕ್ಯದ ಮೂಲಕ ದೇವರೇ ಸಹಾಯ ಮಾಡು. ಎಲ್ಲವನ್ನು ನಿನ್ನ ಹಸ್ತ ಒಪ್ಪಿಸ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ಜೀವಳ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್. ಪ್ರಿಯರೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಹೇರಳವಾಗಿ ಆಶೀರ್ವಾದ ಮಾಡಲಿ.